ಇಬ್ಬರು ಯಾವಾಗಲೂ ಜೊತೆಯಾಗಿ ಬೀದಿಯಲ್ಲಿ ತಿರುಗಾಡ್ತಾ ಇದ್ರು. ಅಮ್ಮ ನಿನ್ನ ಕೈ ತೋರಿಸು ಅಂದ್ರು. ಅವರು ನನ್ನನ್ನು ನೋಡಿ ವ್ಯಂಗ್ಯವಾಗಿ ನಕ್ರು ಮತ್ತೆ ಎಲ್ಲರ ಬಗ್ಗೆನೂ ಹೇಳಿದ್ರು, ನೀವಿದನ್ನ ನಂಬಲ್ಲ. ಇದು ನಡೆದಿದ್ದು ನಾನು 17 ವರ್ಷದವನಿದ್ದಾಗ. ನಾನು ಪೂರ್ತಿ ನಾಸ್ತಿಕನಾಗಿದ್ದೆ. ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡೋದು, ಕೈಯನ್ನೂ ಮುಗಿತಾ ಇರಲಿಲ್ಲ. ಹೀಗಿರ್ತಿದ್ದೆ. ಏನಾದರೂ ಸರಿ, ಮನೇಲಿ ಕೂಡ ಏನೋ ಹಬ್ಬ ಇದ್ದಾಗ ಅಪ್ಪ ಅಮ್ಮ ಪೂಜೆ ಮಾಡ್ತಿದ್ರು, ನಾನು ಸುಮ್ಮನೆ ನಿಂತಿರ್ತಿದ್ದೆ. ಕೈ ಮುಗೀತಿರ್ಲಿಲ್ಲ, ಸಾಧ್ಯನೇ ಇರಲಿಲ್ಲ. ನೀವೆಲ್ಲ ನನಗಿಂತ ಉತ್ತಮ ಹಾಗೆ ನೋಡಿದ್ರೆ.
That way.
ಏನನ್ನೂ ಗೊತ್ತಿಲ್ಲದಿದ್ರೂ ಹೀಗೆ ಮಾಡ್ತೀರಿ. ನಾನು ಹಾಗಲ್ಲ, ಮಾಡ್ತಿರ್ಲಿಲ್ಲ. ನಾನು ಹೀಗಿದ್ದೆ. ಮತ್ತು ಅಮ್ಮ ದೊಡ್ಡ ಮಗಳಿಗೆ ಯಾವಾಗ ಮದುವೆ ಆಗತ್ತೆ ಅನ್ನೋ ಯೋಚನೆಯಲ್ಲಿ ಇದ್ರು. ಒಂದಿನ ದಾರೀಲಿ ಇಬ್ರು ನಡ್ಕೊಂಡು ಬರ್ತಿದ್ರು. ಉತ್ತರ ಕರ್ನಾಟಕದವರು. ದಾರೀಲಿ ಓಡಾಡ್ತಿದ್ರು. ಕಂಕಳಲ್ಲಿ ಒಂದು ಬ್ಯಾಗ್ ಇರ್ತಿತ್ತು. ಇಬ್ರು ಯಾವಾಗ್ಲೂ ಜೊತೆಯಾಗಿ ಇರ್ತಿದ್ರು. ಅವತ್ತು ಬರ್ತಾ ಇದ್ರು. ನನ್ನ ತಾಯಿ ಅವರನ್ನ ಕರಿ, ನಿಮ್ಮಕ್ಕನಿಗೆ ಯಾವಾಗ ಮದುವೆ ಆಗತ್ತೆ ಅಂತ ಕೇಳಬೇಕು ಅಂದರು. ನಾನದಕ್ಕೆ ಅದನ್ನ ಅವ್ರು ಹೇಳ್ತಾರಾ ಅಂದೆ. ನೀನು ಸುಮ್ಮನೆ ಕರಿ ಅಂದರು. ನಾನು ಕರೆದೆ. ಅವರು ಬಂದರು. ಸಾಮಾನ್ಯವಾಗಿ ಭಾರತದಲ್ಲಿ ಹೆಂಗಸರು ಅವರಿಗೆ ಕೈ ತೋರಿಸಲ್ಲ. ಹೆಣ್ಣು ಮಕ್ಕಳಿಗೆ ವಶೀಕರಣ ಮಾಡಿದ ಉದಾಹರಣೆಗಳಿದ್ವು. ಅವರು ಮಾಡಿ ಹೋಗ್ತಿದ್ರು. ಹೆಣ್ಣುಮಕ್ಕಳು ಆಮೇಲೆ ಮನೇಲಿದ್ದ ಒಡವೆನೆಲ್ಲ ತಗೊಂಡು ಅವರ ಹಿಂದೆ ಹೋಗ್ತಾ ಇದ್ರು. ಏನೂ ಅರಿವಿಲ್ಲದೆ, ಮೈಮೇಲೆ ಪ್ರಜ್ಞೆ ಇಲ್ಲದ ಹಾಗೆ ಹೋಗ್ತಾ ಇದ್ರು. ಅವರು ಒಡವೆ ಕಿತ್ಕೊಳ್ತಿದ್ರು, ಹೆಣ್ಮಕ್ಳು ವಾಪಸ್ ಬರ್ತಿದ್ರು. ಆದರೆ ಕಥೆ ಮುಗಿದಿರ್ತಿತ್ತು. ಅದಕ್ಕೆ ಅಮ್ಮ ನಿನ್ನ ಕೈ ತೋರಿಸು ಅಂದರು. ನಾನು ಹೀಗಿಟ್ಕೊಂಡು ಹೇಗೆ ತೋರಿಸ್ಲಿ ಅಂದೆ. ಮದುವೆಯಾಗಬೇಕಿರೋದು ನನ್ನ ಅಕ್ಕ, ನಾನು ಕೈ ತೋರಿಸ್ಬೇಕು. ಏನ್ ಅಸಂಬದ್ಧ, ನಾನು ತೋರ್ಸಲ್ಲ ಅಂದೆ. ಬೇರೆ ಯಾರೂ ಮನೇಲಿಲ್ಲ, ನೀನು ಕೈ ತೋರಿಸು ಅಂದರು. ಸರಿ, ಇವರನ್ನ ಚೆನ್ನಾಗಿ ಆಟ ಆಡಿಸ್ತೀನಿ ಅನ್ಕೊಂಡು ಅವರಿಗೆ ನನ್ನ ಕೈ ತೋರಿಸ್ದೆ. ಅವರು ನನ್ನ ಕಡೆ ನೋಡಿ ವ್ಯಂಗ್ಯವಾಗಿ ನಕ್ಕರು. ನಾನು ಹೀಗೆ ಗುರಾಯಿಸಿ ನೋಡಿದೆ.
ಮುಖದಲ್ಲಿ ಯಾವ ಭಾವನೂ ತೋರಿಸಲಿಲ್ಲ. ಏನೋ ಊಹೆ ಮಾಡಿಬಿಟ್ರೆ ಅಂತ. ಸರಿ ಹೇಳಿ ಅಂದೆ. ಅವರು ನಮ್ಮ ಕುಟುಂಬದ ಬಗ್ಗೆ, ಮೊನ್ನೆ ಆಗಿದ್ದ ಸಣ್ಣ ಸಣ್ಣ ವಿಷಯಗಳ ಬಗ್ಗೆನೂ ಹೇಳೋಕ್ಕೆ ಶುರು ಮಾಡಿದರು. ಯಾರಿಗೂ ಹೇಳೋಕ್ಕಾಗ್ದಿರೋದನ್ನ, ಬೆಳಗ್ಗೆ ಏನ್ ತಿಂಡಿ ತಿಂದ್ವಿ ಅನ್ನೋದನ್ನ ಕೂಡ ಅಷ್ಟು ಸರಿಯಾಗಿ ಹೇಳಿದ್ರು. ಕುಟುಂಬದಲ್ಲಿ ಎಲ್ಲರ ಬಗ್ಗೆ. ನಾನು ನೋಡಿದೆ, ಆದರೂ ನಂಬೋಕೆ ತಯಾರಿರಲಿಲ್ಲ. ನಿಜಾನೇ ಆಗಿತ್ತು, ಆದರೂ ನನಗೆ ಸರಿ ಬರಲಿಲ್ಲ. ಅವರು ಅನೇಕ ವಿಷಯಗಳನ್ನು ಹೇಳಿದರು. ನಮ್ಮಮ್ಮ ಮಗಳಿಗೆ ಯಾವಾಗ ಮದುವೆ ಆಗತ್ತೆ ಅಂತ ಕೇಳ್ತಾನೇ ಇದ್ರು. ಅವರು ಅದಕ್ಕೆ ಅವಳನ್ನ ಬಿಡಿ, ಎರಡನೇ ಮಗಳಿಗೆ ಮುಂದಿನ ಮೇ 26ರೊಳಗೆ ಮದುವೆ ಆಗತ್ತೆ ಅಂದರು. ಅಯ್ಯೋ, ಎರಡನೇ ಮಗಳ ಬಗ್ಗೆ ಯಾಕೆ ಹೇಳ್ತಿದ್ದೀರಿ, ಹಿರಿ ಮಗಳ ಮದುವೆ ಯಾವಾಗಾಗತ್ತೆ ಅಂದರೆ ಅವರು ಬೇರೇನೋ ಹೇಳ್ತಿದ್ರು. ಆಮೇಲೆ ಎಲ್ಲರ ಬಗ್ಗೆ ಎಲ್ಲಾನೂ ಹೇಳ್ತಿದ್ರು. ನೀವು ನಂಬಲ್ಲ, ನನ್ನ ದೊಡ್ಡಕ್ಕ ಕೊನೆಗೂ ಮದುವೆ ಆಗಲಿಲ್ಲ, ಸನ್ಯಾಸಿನಿಯಾದರು. ಎರಡನೇ ಅಕ್ಕಂಗೆ ಮದುವೆಯಾಗೋ ಯೋಚನೆನೇ ಇರಲಿಲ್ಲ, ಇನ್ನು ಕಾಲೇಜಿನಲ್ಲಿದ್ದರು. ಆದರೆ ಮೇ 24ಕ್ಕೆ ಮದುವೆಯಾದ್ಲು, ಮುಂದಿನ ವರ್ಷ. ನಮ್ಮಮ್ಮ ನನ್ನ ಬಗ್ಗೆ ಕೇಳಿದರು. ಇವನು ಏನನ್ನು ನಂಬಲ್ಲ, ದೇವರನ್ನ ನಂಬಲ್ಲ, ದೇವಸ್ಥಾನಕ್ಕೆ ಬರಲ್ಲ, ಇವನೇನಾಗ್ತಾನೆ ಅಂದರು. ಆಗ ಅವರು 38ನೇ ವಯಸ್ಸಿಗೆ ದೊಡ್ಡ ದೇವಸ್ಥಾನ ಕಟ್ತಾನೆ ಅಂದರು. ಇದೇನು ಹುಚ್ಚು ಕಥೆ ಅಂದೆ.
Me building a temple.
ನಾನು ದೇವಸ್ಥಾನ ಕಟ್ತೀನ? ದೇವಸ್ಥಾನಕ್ಕೆ ಹೋಗೋದೂ ಇಲ್ಲ, ನಾನೆಂಥ ದೇವಸ್ಥಾನ ಕಟ್ತೀನಿ ಅಂದೆ. ನಮ್ಮಮ್ಮ ನೋಡಿ ಇವನು ಹೀಗೆ ಅಂತ, ಇವನು ಏನಾಗ್ತಾನೋ ಏನು ಮಾಡ್ತಾನೋ ಅಂದರು. ಅವರು ಬೇರೆಯವರು ಕುರಿ ಕಾಯ್ತಾರೆ, ಇವನು ಜನರನ್ನ ಕಾಯ್ತಾನೆ ಅಂದರು.
So,
ನಾನು ಸ್ವಲ್ಪ ಡಿಸ್ಟರ್ಬ್ ಆದೆ, ಯಾಕೆಂದ್ರೆ ನನಗೆ ಗೊತ್ತಿಲ್ಲದ್ದೇನೋ ಇವರಿಗೆ ಗೊತ್ತಿದೆ ಅಂತ. ನನ್ನೊಳಗೆ ಅದು ತೆರೆದುಕೊಂಡಾಗ ಹಣೆ ಚೆಚ್ಕೋಬೇಕು ಅನ್ನಿಸ್ತು. ಯಾಕೆಂದ್ರೆ
it was so obvious, it was hanging all around me, I couldn't see it.
ಅದೆಷ್ಟು ಸುವ್ಯಕ್ತವಾಗಿತ್ತು ಅಂದರೆ ಎಲ್ಲೆಲ್ಲೂ ಇತ್ತು, ನನಗೆ ನೋಡೋಕ್ಕಾಗಿರಲಿಲ್ಲ. ಆದರೆ 10 ರೂಪಾಯಿಗಾಗಿ ದಾರೀಲಿ ಹೋಗೋ ಆ ವ್ಯಕ್ತಿ, ಕೇವಲ 10 ರೂಪಾಯಿ ಅಷ್ಟೇ, ಸರಿನಾ? ಅದು ಅವರ ದಕ್ಷಿಣೆ.
ಅದು ಅವರು ಕೇಳಲ್ಲ. ನೀವು 10 ರೂಪಾಯಿ ಕೊಟ್ಟರೆ ಖುಷಿಯಿಂದ ಹೋಗ್ತಾರೆ. ಬೆಳಗ್ಗೆಯಿಂದ ಸಂಜೆ ತನಕ 10 ರೂಪಾಯಿಗೆ ಬೀದಿಲಿ ತಿರುಗಾಡೋ ಆ ವ್ಯಕ್ತಿಗೂ ಗೊತ್ತಿದೆ. ಆದರೆ ನಾನು ನೋಡಲಿಲ್ಲ. ನನಗೆ ಅತ್ಯಂತ ನಾಚಿಕೆಯಾಯಿತು. ಇದನ್ನು ನೋಡಿ, ನಮ್ಮ ಅಜ್ಞಾನದ ಮಟ್ಟ ಇದು, ಸರಿನಾ? ಇಡೀ ಮಾನವತೆ ವಿಷಯದಲ್ಲೂ ಹೀಗೆ ಇರೋದು. ಅಜ್ಞಾನದ ಮಟ್ಟ ಎಷ್ಟಿದೆ ಅಂದರೆ ಕಣ್ಮುಂದೆ ಇರೋದನ್ನ ನಿಮಗೆ ನೋಡೋಕ್ಕಾಗ್ತಿಲ್ಲ. ದಿನಕ್ಕೆ 10 ರೂಪಾಯಿ ಗಳಿಸೋಕೆ ಬೀದಿಲಿ ಹೋಗೋ ವ್ಯಕ್ತಿಗೂ ಗೊತ್ತು. ಜೀವನ ನೀವಂದುಕೊಂಡ ರೀತಿ ಇಲ್ಲ. ಅದು ಹೇಗಿದೆಯೋ ಹಾಗಿದೆ. ನೀವು ಅದನ್ನ ಹೇಗಿದೆಯೋ ಹಾಗೆ ನೋಡೋಕೆ ಪ್ರಯತ್ನಿಸಬೇಕು. ಸುಮ್ಮನೆ ಏನೋ ತೀರ್ಮಾನಕ್ಕೆ ಬರೋದಲ್ಲ. ಇದು ಸರಿ, ಅದು ತಪ್ಪು, ಅದ್ಯಾಕಲ್ಲ, ಇದ್ಯಾಕಲ್ಲ. ಅದು ಹೇಗಿದೆಯೋ ಹಾಗೆ ನೋಡಿ. ಅದು ಹೇಗಿದೆಯೋ ಹಾಗೆ ನೋಡಿದರೆ ಮಾತ್ರ ಜೀವನದ ಮತ್ತು ಅದರಾಚೆಗಿನ ಬಾಗಿಲನ್ನು ತೆರೀತೀರಿ.